Hi guys, Bigg Boss live ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಹೌದು ಗೈಸ್, ವಾರದ ಎಲ್ಲ ಟಾಸ್ಕ್ಗಳು ಕೂಡ ಮುಕ್ತಾಯ ಆಗಿದೆ. ಈ ಒಂದು ಬಿಗ್ ಬಾಸ್ ಕಾಲೇಜ್ ಏನಿತ್ತು, ಈ ಒಂದು ಕಾಲೇಜು ಕೂಡ ಮುಕ್ತಾಯದ ಹಂತಕ್ಕೆ ಬಂದು ಈ ಒಂದು ಹಂತದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಒಂದು ಗೆದ್ದಿರುವಂಥ ತಂಡಗಳಿಗೆ ಒಂದು ಬಹುಮಾನ ಕೊಡೋದಾಗಿರ್ಬೋದು, ನಂತರ ಬೆಸ್ಟ್ ಸ್ಟೂಡೆಂಟ್ ಆಗಿರ್ಬೋದು, ವರ್ಸ್ಟ್ ಸ್ಟೂಡೆಂಟ್ ಆಗಿರ್ಬೋದು, ಈ ರೀತಿ ಹಲವಾರು ಪ್ರಶಸ್ತಿಗಳನ್ನ ಕೊಡಲಿಕ್ಕೆ ಅಂತ ಬಿಗ್ ಬಾಸ್ ಅವರು ಹೇಳಿದ್ದಾರೆ ಅಂತ ಒಂದು ಅಪ್ಡೇಟ್ ಬಂದಿದೆ. ಸೊ ಅದರಿಂದ ಬಿಗ್ ಬಾಸ್ ಅವರು ಸಾಕಷ್ಟು ಬಹುಮಾನಗಳನ್ನ ಕೊಟ್ಟಿದ್ದಾರೆ. ಯಾರು ಬೆಸ್ಟ್ ಸ್ಟೂಡೆಂಟ್ ಇದ್ದಾರೆ ಅವರೆಲ್ಲರನ್ನೂ ಕೂಡ ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಮಾಡಿದ್ದಾರೆ. ನಂತರ ಯಾರು ವರ್ಸ್ಟ್ ಸ್ಟೂಡೆಂಟ್ ಇದ್ದಾರೆ ಅವರು ಕೂಡ ಒಂದು ಫ್ರೇಸ್ ಇದೆ ಅಂತಲೂ ಕೂಡ ಹೇಳಿದ್ದಾರೆ. ಈ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಮುಕ್ತಾಯಕ್ಕೆ ಹಂತಕ್ಕೆ ಬಂದಿರುವ ಈ ಒಂದು BBK ಕಾಲೇಜಿನಲ್ಲಿ ಯಾರು ಈ ವಾರದ ಅತ್ಯುತ್ತಮ ಮತ್ತು ಕಳಪೆ ಯಾರಾಗ್ತಾರೆ ಎಲ್ಲರನ್ನೂ ಕೂಡ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಈ ಒಂದು ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ನು ಕೂಡ ಮಾಡಿ, ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಈ ಒಂದು ಬಿಗ್ ಬಾಸ್ ಸೀಸನ್ 12ರಲ್ಲಿ ನಿಮಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ. ಓಕೆ ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ವಾರ ಸಾಕಷ್ಟು ಮನೆಯಲ್ಲಿ ಟಾಸ್ಕ್ಗಳೆಲ್ಲ ನಡೆದಿದ್ದಾವೆ. ಈ ಒಂದು ಕಾಲೇಜ್ನಲ್ಲೂ ಕೂಡ ಸಾಕಷ್ಟು ಟಾಸ್ಕ್ಗಳನ್ನ ಆಡಿಸಿದ್ದಾರೆ. ಈ ಒಂದು ಟಾಸ್ಕ್ನಲ್ಲಿ ಯಾರು ಚೆನ್ನಾಗಿ ಆಡಿದ್ದಾರೆ, ಯಾರು ಚೆನ್ನಾಗಿ ಆಡಿಲ್ಲ ಅಂತ ಕಳಪೆ ಮತ್ತು ಉತ್ತಮದಲ್ಲಿ ಡಿಸೈಡ್ ಮಾಡೋಕ್ಕಾಗಿದೆ. ನನ್ನ ಪ್ರಕಾರ ಈ ವಾರ ಕಳಪೆ ಯಾರಿಗೆ ಕೊಡ್ತಾರೆ ಅಂತ ಅಂದರೆ ಎಲ್ಲರೂ ಕೂಡ ಡಿಸೈಡ್ ಮಾಡಿಕೊಂಡು ಕಾವ್ಯರವ್ರಿಗೆ ಕಳಪೆ ಕೊಡೋ ಚಾನ್ಸಸ್ ತುಂಬಾ ಇದೆ ಅಂತ ಹೇಳ್ಬೋದು. ಹೌದು ಗೈಸ್, ಈ ಒಂದು ಇನ್ಸಿಡೆಂಟ್ ಅಂದರೆ ಜಗಳ ಇವೆಲ್ಲನೂ ಕೂಡ ನೋಡ್ತಾ ಇದ್ದರೆ ಕಾವ್ಯರವ್ರಿಗೆ ಕೊಡೋಕೆ ಎಲ್ಲರೂ ಕೂಡ ಡಿಸೈಡ್ ಆಗಿದ್ದಾರೆ ಅನ್ನೋದು ನನ್ನ ಒಂದು ಅನಿಸಿಕೆ. ಬ್ಲೂ ಟೀಮ್ನಲ್ಲಿ ಯಾಕೆ ಯಾರಿಗೂ ಕೊಡೋದಿಲ್ಲ ಅಂತಂದರೆ ಬ್ಲೂ ಟೀಮ್, ಬ್ಲೂ ಹೌಸ್ ಏನಿದೆ ಇದು ಗೆದ್ದಿದೆ, ಅಂದರೆ ಟಾಸ್ಕ್ಗಳನ್ನ ಗೆದ್ದಿದ್ದಾರೆ. ಟೀಮ್ ವರ್ಕಿಂದ ಅವರು ಯಾರು ಕೂಡ ಅವರ ಟೀಮಲ್ಲಿರುವಂಥವ್ರಿಗೆ ಕೊಡೋದಿಲ್ಲ. ಸೊ ಆಪೋಸಿಟ್ ಟೀಮ್ನಲ್ಲಿ ಕಾವ್ಯರವರ ಮೇಲೆ ಒಂದು ಗ್ರಡ್ಜ್ ಇದೆ ಮತ್ತು ಕೋಪ ಇದೆ. ಸೊ ಆದ್ದರಿಂದ ಎಲ್ಲರೂ ಕೂಡ ಕಾವ್ಯರವ್ರಿಗೆ ಕೊಡೋ ಚಾನ್ಸಸ್ ತುಂಬಾ ಇದೆ. ನಂತರ ಅತ್ಯುತ್ತಮ ಬಂದು ನನ್ನ ಪ್ರಕಾರ ಧನುಷ್ ಅವ್ರಿಗೆ ಕೊಡಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ಯಾಕೆಂದರೆ ಧನುಷ್ ಅವರು ತುಂಬಾ ಈ ಒಂದು ಟಾಸ್ಕ್ನಲ್ಲಿ ತುಂಬಾ ಎಫರ್ಟ್ ಹಾಕಿ ಆಡಿದ್ದಾರೆ. ಹೌದು ಗೈಸ್, ಆದ್ದರಿಂದ ಧನುಷ್ ಅವ್ರಿಗೆ ಈ ಒಂದು ಅತ್ಯುತ್ತಮ ಕೊಡಬೇಕು. ಬಟ್ ಆದರೆ ನನ್ನ ಪ್ರಕಾರ ಬ್ಲೂ ಟೀಮ್ ಅವರು ಅವರ ಟೀಮ್ನಲ್ಲಿರುವಂತಹ ರಾಶಿಕಾ ಅವ್ರಿಗೆ ಕೊಡೋ ಚಾನ್ಸಸ್ ತುಂಬ ಇದೆ. ಆಪೋಸಿಟ್ ಟೀಮ್ನಲ್ಲಿ ಧನುಷ್ ಅವ್ರಿಗೆ ಕೊಡೋ ಚಾನ್ಸಸ್ ತುಂಬಾ ಇದೆ. ಯಾಕೆಂದರೆ ಧನುಷ್ ಅವರು ಚೆನ್ನಾಗಿ ಆಡಿದ್ದಾರೆ, ಅವ್ರ ಮೇಲೆ ಒಳ್ಳೆ ಒಪಿನಿಯನ್ ಇದೆ, ಅವ್ರಿಗೆ ಕೊಡೋ ಚಾನ್ಸಸ್ ತುಂಬಾ ಇದೆ. ಹೌದು ಗೈಸ್, ನನ್ನ ಪ್ರಕಾರ ಅತ್ಯುತ್ತಮ ಬಂದು ಧನುಷ್, ಕಳಪೆ ಬಂದು ಕಾವ್ಯರವ್ರಿಗೆ ಕೊಡ್ತಾರೆ ಅಂತ ಹೇಳಿದ್ದೀನಿ. ನನ್ನ ಪ್ರಕಾರ ಕಳಪೆ ಬಂದು ಯಾರು ಕೊಡಬೇಕು ಅಂದರೆ ರಿಷಾರ್ ಅವ್ರಿಗೆ ಕೊಡಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ನಿಮ್ಮ ಪ್ರಕಾರ ಕಳಪೆ ಮತ್ತು ಉತ್ತಮ ಯಾರಿಗೆ ಬರಬೇಕು ಅಂತ ಅನಿಸುತ್ತೆ ಅವ್ರ ಹೆಸರು ಕಮೆಂಟ್ ಮಾಡಿ. ಇದೆಲ್ಲ ಆದ ನಂತರ ನೋಡೋದಾದರೆ ಬಿಗ್ ಬಾಸ್ ಮನೆಯಲ್ಲಿ ವರ್ಸ್ಟ್ ಸ್ಟೂಡೆಂಟ್ ಅಂದರೆ ಈ ಒಂದು ಬ್ಯಾಚ್ ಏನು ಮುಗಿಯೋಕ್ಕೆ ಬಂದು ಈ ಒಂದು ಬ್ಯಾಚ್ನಲ್ಲಿ ಯಾರು ವರ್ಸ್ಟ್ ಸ್ಟೂಡೆಂಟ್ ಅಂದರೆ ಯಾರು ಮೆಮೊರಿಲಿ ಇರ್ತಾರೆ ಅಂದರೆ ಅದು ಗಿಲ್ಲಿ ಅಂತಲೇ ಹೇಳ್ಬೋದು. ತದನಂತರ ಯಾರು ಬೆಸ್ಟ್ ಸ್ಟೂಡೆಂಟು ಈ ಒಂದು BBK ಕಾಲೇಜ್ನಲ್ಲಿ ಅಂತ ಪ್ರಿನ್ಸಿಪಲ್ ಅವರು ನಿರ್ಧರಿಸಬೇಕಾಗಿದೆ. ಈ ರೀತಿ ಹಲವಾರು ಪ್ರಶಸ್ತಿಗಳನ್ನ ಬಿಗ್ ಬಾಸ್ ಅವರು ಕೊಟ್ಟಿದ್ದಾರೆ. ಎಲ್ಲರನ್ನೂ ಕೂಡ ಇವತ್ತು ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ. ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಅದು ಕೂಡ ಬರುತ್ತೆ ಅಂತ ನಮಗೆ ಒಂದು ಹಿಂಟ್ ಬಂದಿದೆ. ಹೌದು ಗೈಸ್, ಇದು ಈಗಿನ ಒಂದು ಬಿಗ್ ಬಾಸ್ ಲೈವ್ ಅಪ್ಡೇಟ್ ಆಗಿದೆ. ಇದೇ ರೀತಿ ಮನೆ ಮಂದಿ ಎಲ್ಲರೂ ಕೂಡ ಎದ್ದ ಕೂಡಲೇ ಏನೆಲ್ಲ ನಡೀತಾ ಇದೆ ಮನೆಯಲ್ಲಿ, ಎಲ್ಲರ ಒಂದು ಆಕ್ಟಿವಿಟಿ ಹೇಗಿದೆ ಅಂತ ಎಲ್ಲರೂ ಕೂಡ ನಾನು ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.